ಭದ್ರಾವತಿಯಲ್ಲಿ ಮಕ್ಕಳಿಂದ ಶೌಚಾಲಯ ಸ್ವಚ್ಛತೆ ಪ್ರಕರಣ. ಭದ್ರಾವತಿಯಲ್ಲಿ ಮಕ್ಕಳಿಂದ ಶೌಚಾಲಯನ ಸ್ವಚ್ಛ ಮಾಡಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಲಾ ಶಿಕ್ಷಕರ ನಡೆಗೆ ಗ್ರಾಮದ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಶಿಕ್ಷಕ ಶಂಕರಪ್ಪರನ್ನ ಅಮಾನತು ಮಾಡಬೇಕು ಅನ್ನೋ ಕೂಗು ಕೇಳಿ ಬರ್ತಿದೆ. ಪೋಷಕರಿಂದ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಆಗ್ರಹ. ಪೋಷಕರಾದ ರವಿಕುಮಾರ್, ಲೀಲಾವತಿ, ಮಂಜುಳಾ ಕಿಡಿಕಾರಿದ್ದಾರೆ. ಭದ್ರಾವತಿಯಲ್ಲೂ ಕೂಡ ಮಕ್ಕಳಿಂದ ಶೌಚಾಲಯನ್ನ ಸ್ವಚ್ಛ ಮಾಡಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪೋಷಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು, ಓದಕ್ಕೆ ಬರೆಯೋದಕ್ಕೆ, ಅದನ್ನ ಬಿಟ್ಟು ಈ ರೀತಿಯ ಕೆಲಸಗಳನ್ನ ಮಾಡಿಸ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ವರದಿ ಆಗ್ತಾ ಇದೆ. ಕೋಲಾರದ ಮಾಲೂರಿನಲ್ಲಿ, ಹಾಗೆಯೇ ಬೆಂಗಳೂರಿನಲ್ಲೂ ಕೂಡ ಅಂದ್ರಹಳ್ಳಿಯಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ, ಇದೀಗ ಭದ್ರಾವತಿಯಲ್ಲೂ ಕೂಡ ಅದೇ ರೀತಿಯ ಪ್ರಕರಣ ಬೆಳಕಿಗೆ ಬಂದಿದ್ದು ಪೋಷಕರು ಆಗ್ರಹ ಪಡಿಸ್ತಾ ಇದ್ದಾರೆ, ಇದಕ್ಕೆ ಕಾರಣರಾದವರ ವಿರುದ್ಧ ಕ್ರಮ ಆಗಬೇಕು ಅಂತ.
ಸಮಸ್ಯೆ ಇದೆ, ಕಸ ಹೊಡಿಯೋದು ಆ ಥರ ಎಲ್ಲ. ನಾವು ಓದೋಕ್ಕೆ ಅಂತ ಕಳಿಸ್ತೀವಿ, ಅವರು ಕಸ ಹೊಡೆಯೋದು, ಕ್ಲೀನ್ ಮಾಡಿಸೋದು ಎಲ್ಲ ಮಾಡ್ತಾರೆ. ಅದರಿಂದ ಹುಡುಗರು ಭವಿಷ್ಯನೇ ಹಾಳಾಗೋಗುತ್ತೆ. ಅವರು ಸರಿಯಾಗಿ ಓದತ್ತೆ ಓದ್ತಾನೇ ಇಲ್ಲ ಸರ್.
ಅಮ್ಮ, ಇದು ಈ ಆ, ಶೌಚಾಲಯ ಸ್ವಚ್ಛ ಮಾಡಿಸಿದ್ದಾರೆ, ಯಾವಾಗಿಂದ ಮಾಡಿಸಿದ್ದಾರೆ ಮಕ್ಕಳಿಗೆ? ಯಾರ್ಯಾರ ಮಕ್ಕಳು ಮಾಡಿಸಿದ್ದಾರೆ?
ಯಾವ ಮಾಡಿಸ್ತಿದಾರಂತೆ ದಿನ ಕ ಹೇಳ್ತಿದ್ದಾರೆ ಬಂದು ಪೇರೆಂಟ್ಸ್ ಅವರಿಗೆ, ನಾವು ನೋಡಿಲ್ಲ.
ಹ್ಞೂ ಹ್ಞೂ
ಹೇಳಿದ್ದಾರೆ ಮಕ್ಕಳು ಕಸ ಹೊಡಿತಾರೆ, ಕ ಶೌಚಾಲಯ ಕ್ಲೀನ್ ಮಾಡಿಸ್ತಾರೆ ಅಂತ ಪೇರೆಂಟ್ಸ್ಗಳಿಗೆ ಹೇಳಿದ್ದಾರೆ.
ಹ್ಞೂ ಹ್ಞೂ ಇದು ನಿಮ್ಮ ಮಕ್ಕಳು ಬರೋದು ಇಲ್ಲಿ ಪಾಠ ಕಲೀಲಿಕ್ಕೆ, ಅದು ಮಕ್ಕಳು ಬಂದರೆ ಮಕ್ಕಳ ಕಡೆಯಿಂದ ಶೌಚಾಲಯ ಮಾಡೋದು ತಪ್ಪಲ್ವಾ ಅಂತ ತುಂಬ ತುಂಬ ಬೇಸರದ ನೋವಿನ ಸಂಗತಿ ಅಂತದು.
ತಪ್ಪು ಸರ್, ತಪ್ಪು ಸರ್, ಮಾಡ್ಸೋದು ತಪ್ಪು.
ಹ್ಞೂ
ಬೇಕಿದ್ರೆ ಕಸ ಎಲ್ಲ ಹೊಡಿಬೋದು, ಶೌಚಾಲಯ ಎಲ್ಲ ಕ್ಲೀನ್ ಮಾಡಿಸ್ಬಾರ್ದು ಸರ್.
ಹ್ಞೂ ಹ್ಞೂ
ಅವರಿಗೆ ಮನೇಲಿ ಮಾಡೋದೇ ಮನೇಲೇ ಮಾಡಿಸೋದಿಲ್ಲ ನಾವು, ಅಲ್ಲಿ ಬಂದು ಶಾಲೆಯಲ್ಲಿ ಎಲ್ಲರೂ ಇದು ಮಾಡಿರೋದೆಲ್ಲ ಕ್ಲೀನ್ ಮಾಡಬೇಕು ಅನ್ನೋದೇ ತಪ್ಪು ಸರ್.
ಮುಂಚೆ ಆ ಯಮ್ಮ ಆಯಾ ಇತ್ತು, ಆಯಾ ಇದ್ದಾಗಿಂದ ಯಾವ ತೊಂದರೆನೂ ಇರಲಿಲ್ಲ. ರಮಾಬಾಯಿ ಮಿಸ್ ಇದ್ದರು, ಅವಾಗಿಂದನೂ ಯಾವ ಪ್ರಾಬ್ಲಮ್ ಇರಲಿಲ್ಲ. ಇತ್ತೀಚೆಗೆ ಆ ಯಮ್ಮನ್ಗೆ ಏನೇನೋ ಇದು ಮಾಡಿ ಆ ಯಮ್ಮನ ಹೊರಗಡೆ ಕಳಿಸ್ಬಿಟ್ರು. ಈಗ ಮಕ್ಕಳಿಗೆ ಊಟ ಮಾಡಿದ್ರೆ ತರಕಾರಿಲಿ ಹುಳ ಅದು ಇದು ಅಕ್ಕಿ ಭತ್ತ ಎಲ್ಲ ಗಲೀಜೆಲ್ಲ ಇರುತ್ತೆ. ಅಂಥದ್ರೊಳಗೂ ಆ ಹುಡುಗರಿಗೆ ಊಟ ಮಾಡಿರಿ.
ಈ ಶೌ ಈ ಶೌಚಾಲಯ ಕ್ಲೀನ್ ಮಾಡಿಸಿದ್ದು ಯಾರಮ್ಮ?
ಶೌಚಾಲಯ ಇವ್ರ ಮಕ್ಳ ಕೈಲಿ ಕ್ಲೀನ್ ಮಾಡಿಸಿರೋದು ಇವ್ರ ಮಾಸ್ಟ್ರುಗಳು.
ಹ್ಞೂ ಹ್ಞೂ
ಈಗ ಇವತ್ತು ಶಂಕರಪ್ಪ ಸರ್ ಇರ್ಬೇಕು ತಾನೆ, ಇವತ್ತು ಯಾಕಿಲ್ಲ ಅವರು?
ಹ್ಞೂ
ತಪ್ಪು ಮಾಡಿದ್ಮೇಲೆ ಅವ್ರು ಇರಬೇಕು ಎದುರುಗಡೆ, ಯಾವುದೇ ಆದರೂ ಡೈರೆಕ್ಟಾಗಿ ಕೇಳ್ಬೋದು.
ಹ್ಞೂ
ಈಗ ತಪ್ಪು ಮಾಡಿದ್ಮೇಲೆ ಅಯ್ಯಪ್ಪ ರಜಾ ಹಾಕಂತ ಅವಶ್ಯಕತೆ ಏನಿತ್ತು? ಈಗ ಈಗ ನೀವೆಲ್ಲ ಬಂದಿದ್ದೀರಲ್ಲ, ನಿಮ್ಮ ಸಮಸ್ಯೆ ಮುಂದೆ ನಾವು ಕೇಳ್ತಿದ್ವಿ ತಾನೆ, ಮಕ್ಳ ಕೈಲಿ ಏನಕ್ಕೆ ಮಾಡಿಸ್ತೀರಾ ಅಂತ. ಈಗ ಅಯ್ಯಪ್ಪ ಇಲ್ವಲ್ಲ, ಈಗ ನಾವೇನು ಮಾತಾಡಬೇಕು?
ಅಮ್ಮ, ಯಾ ಎಷ್ಟು ದಿವಸದಿಂದ ಈ ಮಕ್ಕಳಿಂದ ಶೌಚಾಲಯ ತೊಳೆದು?
ನಿಮ್ಮ ಮಕ್ಳ ಕಡೆಯಿಂದ ಸುಮಾರು ದಿವಸದಿಂದ ಮಾಡಿಸ್ತಾ ಇದ್ದಾರೆ, ಇವತ್ತೇನು ಹೊಸ್ತಲ್ಲ, ಸುಮಾರು ದಿವಸದಿಂದ ಮಾಡಿಸ್ತಾ ಇದ್ದಾವೆ.
ಹ್ಞೂ
ಮಕ್ಳು ಬಂದು ಬಂದು ಹೇಳ್ತಾ ಇದ್ದಾರೆ ಮನೇಲಿ, ಮನೇಲಿ ಹೇಳ್ತಾ ಇದ್ರು.
ಹ್ಞೂ.
ನಾವು ಸುಮಾರು ಸರಿ ಬಂದು ಎಲ್ಲ ಕೇಳಿದ್ದಾಯ್ತು, ಅವ್ರಿಗೆ ಈ ರೀತಿ ತಪ್ಪು ಮಾಡಬೇಡಿ ಅಂತ ಹೇಳಿದ್ದು ಆಯ್ತು.
ಶಿವಮೊಗ್ಗದಲ್ಲಿ ಮಕ್ಕಳಿಂದ ಶೌಚಾಲಯ ಕ್ಲೀನ್ ಮಾಡಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟಿವಿ ನೈನ್ನಲ್ಲಿ ವರದಿ ಪ್ರಸಾರವಾದ ಬೆನ್ನಲ್ಲೇ ಸ್ಥಳಕ್ಕೆ ಡಿಡಿಪಿಐ ಪರಮೇಶ್ವರಪ್ಪ ಭೇಟಿ ನೀಡಿದ್ರು. ಸತ್ಯಾಸತ್ಯತೆ ಪರಿಶೀಲನೆಗೆ ಬಿಇಒಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಡಿಡಿಪಿಐ. ಪ್ರಕರಣ ಗಮನಕ್ಕೆ ಬಂದಿದೆ, ವರದಿಯನ್ನ ನೀಡುವಂತೆ ತಿಳಿಸಿದ್ದೇನೆ. ವರದಿಯನ್ನ ನೋಡಿದ ನಂತರ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಟಿವಿ ನೈನ್ಗೆ ಶಿವಮೊಗ್ಗ ಡಿಡಿಪಿಐ ಪರಮೇಶ್ವರಪ್ಪ ಹೇಳಿಕೆಯನ್ನ ನೀಡಿದ್ದಾರೆ.
Okay, thank you. ಮಾನ್ಯ ಸಿ ಒರವರ ಕೂಡ ಈ ವಿಡಿಯೋ ನನಗೆ ಹಾಕ್ಬಿಟ್ಟು ಸೂಚನೆ ಕೊಟ್ಟಿದ್ದರು, ಇದ್ರ ಬಗ್ಗೆ ಪರಿಶೀಲಿಸಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಿಕ್ಕೆ. ಅದರ ಮೂಲಕ ನಾನು ಬಿ ಒ ಭದ್ರಾವತಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೆ. ಅವರು ನಿನ್ನೆ ಸಂಜೆ ಹೋಗಿ ಪರಿಶೀಲಿಸಿ ಇವತ್ತು ವರದಿ ಕೊಡ್ತಾ ಇದ್ದಾರೆ. ವರದಿ ಬಂದ ತಕ್ಷಣ ಅದನ್ನು ಪರಿಶೀಲಿಸಿ ನಿರ್ದಾಕ್ಷಿಣ್ಯವಾಗಿ ನಾವು ಅವ್ರ ಮೇಲೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸ್ತೇವೆ. ಮಗು ಸ್ವಚ್ಛ ಮಾಡ್ತಾ ಇರೋದು ಫೋಟೋ ಇದೆ. ಸೊ ಅದಕ್ಕೆ ನಾನೀಗ ನಿನ್ನೆನೂ ಭೇಟಿ ಕೊಟ್ಟಿದ್ದಾರೆ ಬಿ ಒ ಬಿ ಒ ಕೂಡ ನಾನು ಇವತ್ತು ಮಾತಾಡಿದ್ದೀನಿ, ವರದಿ ಕಳಿಸ್ತಾ ಇದ್ದಾರೆ. ಇವತ್ತು ಶಿಸ್ತು ಕ್ರಮ ಜರುಗಿಸ್ಲಿಕ್ಕೆ ಕ್ರಮ. ಮಾನ್ಯ ಸಿ ಒರವರ.